ಈ ಕಡೆ ಬನ್ನಿ ಮೇಡಮ್ ನೀವು.
ಬರ್ಬೇಕು ಗುಬ್ಬಿಯವ್ರು ಬನ್ನಿ ಸರ್.
ನಂದೊಂದು ಫೋಟೋ ಹೊಡ್ಕೊಡಪ್ಪ ಇಲ್ಲಿ.
ಅಲ್ಲ ಇಲ್ಲ, ನನ್ನ ಜೊತೆ ನಿಂತ್ಕೊ ಬನ್ನಿ ನೀವು ಪ್ರಸನ್ನ.
ಹಾಂ, ಹೇಳಿ ಸರ್ ಹಂಗಂತ ನಮ್ಮವ್ರಿಗೆ. ಲಯನ್ ಕ್ಲಬ್.
ಆಕ್ಚುಲಿ ಇದು ಭಾಳಷ್ಟು ಮಾಡ್ತಾ ಇರ್ತೀವಿ C S R funding. Last time ಒಂದು ಇದಕ್ಕೆ ಬಿಲ್ಡಿಂಗ್ ಪ್ರಾಜೆಕ್ಟ್ ಮಾಡಿದ್ವಿ.
ಹೌದಾ?
ಶಿರಾ.
ಶಿರಾದಲ್ಲ?
ಶಿರಾ ಹತ್ರ ಹಳ್ಳಿ ಭರತನಾಟ್ಯಂ ಶಾಲೆ ಬಿಲ್ಡಿಂಗ್ನ ಸಿ ಎಸ್ ಆರ್.
ಹ್ಞೂ
ನಾನು ಬಂದು ಎರಡನೇ.
ಹೌದಾ? ನೋಡಿ, ನಮ್ಮ ಲಯನ್ಸ್ಗೆ ಏನಾದರೂ ಸ್ವಲ್ಪ ಸಹಕಾರವನ್ನು ಕೊಡಿ.
ಮೇಡಮ್ ಅಲ್ಲೇ ಇದೆ.
ಅದೇ
ಸರ್, ಆಕ್ಚುಲಿ Sir, ಲಯನ್ಸಲ್ಲಿ ಮೇಜರ್ ರೋಲ್ ಬಟ್ ಅದಕ್ಕೆ ಆದಂಥ ಡಿಪಾರ್ಟ್ಮೆಂಟ್ ಇದೆ.
ನಿಮಗೆಲ್ಲ ನೋಟದ
ಬಟ್ ಸ್ಟಿಲ್ ಗೌರವ್ ಅವರು ಅದೇ ಅವ್ರು ಸಿ ಎಸ್
ನ್ಯಾಷನಲ್ ಪ್ಲಾನಿಂಗ್ ಇರುತ್ತೆ ಸರ್, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ನಾವು ಮಾಡೋದು ಇಂಜಿನಿಯರ್ ನ್ಯಾಷನಲ್ ಪ್ಲಾನಿಂಗ್
ಡಾಕ್ಟ್ರೆ ಕೂತ್ಕೊಂಡು ಮಾಡಿ, ಪರವಾಗಿಲ್ಲ, ಹಿಂದೆ ಸ್ವಲ್ಪ ಜಾಗ ಇದೆ, ಇನ್ನು ಹಿಂದೆ ಬರ್ತೀವಿ.
ಹಾಂ, ಒಂದು ಕ್ವಶನ್ ಒಂದು ಹಾಕ್ಸ್ಕೊಳ್ಳಿ.
ಸಾವಿರಾರು ಹಳ್ಳಿ, ಸಾವಿರ ಒಂದು
ಉಚಿತವಾಗಿ ಕಣ್ಣಿನ ತಪಾಸಣೆ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಅನುವು ಮಾಡಿಕೊಟ್ಟಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದಂತಹ ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಸಿ ಆರ್ ಪಿ ಆದಂತಹ ಕ್ರಿಯಾಶೀಲರು ಆದಂತಹ ಮಧುಸೂದನ್ ರವರೇ ಹಾಗೂ ನಮ್ಮ ಲಯನ್ಸ್ ಸಂಸ್ಥೆಯ ಟ್ರಸ್ಟ್
ಒಂಬೈನೂರ ಇಪ್ಪತ್ತೈದರಿಂದ ಶುರುವಾಯಿತು. ಇಲ್ಲಿಗೆ ಒಂದು ಶತಮಾನಗಳಿಂದ ಇಡೀ ವಿಶ್ವಾದ್ಯಂತ ಹೆಚ್ಚಿನ ರೀತಿಯಲ್ಲಿ ಕಣ್ಣಿನ ತಪಾಸಣೆಯನ್ನ, ಕಣ್ಣಿಗೆ ಆ, ಉಚಿತವಾಗಿ ಚಿಕಿತ್ಸೆಯನ್ನ ಕೊಡುವಂತಹ ಕೆಲಸವನ್ನ ನಮ್ಮ ಲಯನ್ಸ್ ಸಂಸ್ಥೆ ಮಾಡ್ತಾ ಇದೆ.
ಇರ್ತಕ್ಕಂಥದ್ದು. ಜೊತೆಗೆ ಅವ್ರಿಗೇನು ಪೂರಕವಾದಂತಹ ಆ, ಚಿಕಿತ್ಸೆಯನ್ನು ಕೊಡಲಿಕ್ಕೆ ಏನು ಅನುವಾಗುತ್ತೆ, ಅದನ್ನು ಮಾಡಿರ್ತಕ್ಕ
Communities lose their vision simply because they cannot access timely screening or basic eye screening. These are preventable problems, and they continue due to lack of awareness, accessibility, and resources. The mobile eye screening unit is designed to bring quality eye care directly to the doorstep of those who need.
ಹಾಗೂ ಒಂದು ನಿಮಿಷದ ವಿಶ್ವಶಾಂತಿ ಮೌನ. ಮಿಸ್ಟರ್ ನಾಗಭೂಷಣ್ ಜಿ ಆರ್ ಸಿ, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಆಯ್ತು, ಅಲ್ಲೈತೆ, ಬನ್ನಿ ಸರ್, ಮಾರ್ಕೊಂಡು.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಮೋಹನ್ ಕುಮಾರ್ ಅಂತ.
ಹಾಂ
ನಾನು ಈಗ ಲಯನ್ಸಲ್ಲಿ multiple district three one seven ಅನ್ನ ಎ ಅಂತ ಇದೆ, ತ್ರೀ ಒನ್ ಸೆವೆನ್ ಅಂತ ಇದೆ.
ಹಾಂ ಹಾಂ
ಅದಕ್ಕೆ ನಾನು ಚೇರ್ಮನ್ ಆಗಿದ್ದೀನಿ. ಆ, ಕಳೆದ ಸಾಲಿನಲ್ಲಿ ಇದೇ ಮಲ್ಟಿಪಲಲ್ಲಿ ಒಂದು ಏಳು ಡಿಸ್ಟ್ರಿಕ್ಗಳಿದ್ದಾವೆ ನಮ್ಮಲ್ಲಿ.
ಹಾಂ ಹಾಂ
ಒನ್ ಆಫ್ the district ಅಂದರೆ ತ್ರೀ ಒನ್ ಸೆವೆನ್ ಎಗೆ ನಾನು ಡಿಸ್ಟ್ರಿಕ್ಟ್ ಗವರ್ನರ್ ಆಗಿದ್ದೆ. ಈಗ ಎಲ್ಲ ಡಿಸ್ಟ್ರಿಕ್ಟ್ ಸೇರಿಸಿ ಒಂದು ಮಲ್ಟಿಪಲ್ ಅಂತ ಕರಿತೀವಿ. ಆ ಮಲ್ಟಿಪಲ್ನ ಚೇರ್ಮನ್ ಆಗಿದ್ದೆ.
ಹ್ಞೂ ಹ್ಞೂ ಸರ್, ಇದು ನಿಮ್ಮದು ಕಾನ್ಸೆಪ್ಟ್ ಏನು ಸರ್ ಇದು?
ಇದು ಮುಖ್ಯವಾಗಿ ಭಾಳ ವಿಶೇಷವಾಗಿ ನಮ್ಮ
ಸರ್, ಏನಾಗಿದೆ?
ಸೊ ದಯಾನಂದ್ ಅಂತ ಹೇಳ್ಬಿಟ್ಟು ತುಮಕೂರು ಪಿ ಎನ್ ಬಿ ಹೌಸಿಂಗಿಂದ Branch manager.
ಹಾಂ ಸರ್. ಹಾಂ ಸರ್.
ಸೊ ನಾವೇನಂದರೆ ಈ ಒಂದು Vaishnavi Lions eye care centre ಅಂತ ಹೇಳ್ಬಿಟ್ಟು ನಮ್ಮ ಪಿ ಎನ್ ಬಿ ಹೌಸಿಂಗ್ ವತಿಯಿಂದ ಸಿ ಎಸ್ ಆರ್ ಫಂಡಿಂಗಲ್ಲಿ ಒಂದು ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಬಂದು ಭಾಗವಹಿಸತಕ್ಕಂಥದ್ದು ತುಂಬ ಹೆಮ್ಮೆ ಅನಿಸ್ತಾ ಇದೆ.
ಹ್ಞೂ
ಸೊ ನಮ್ಮ ಒಂದು ಸಂಸ್ಥೆಯಿಂದ P N B housing finance ಇದೇ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ. ಸೊ ಜನಪರ ಆ, ಈ ಒಂದು ಏನು ಆ, ಸಂಸ್ಥೆಗಳಿದ್ದಾವೆ, ಎನ್ ಜಿ ಒಗಳಿದ್ದಾವೆ ಅಂತ.
ಸರ್, ತಮ್ಮ ಹೆಸರು?
ನಾನು ಲಯನ್ ಎಂ ಎ ಶ್ರೀನಾಥ್ ಅಂತ.
ಹಾಂ ಸರ್.
ನಾನು ವೈಷ್ಣವಿ ಲಯನ್ ಸಂಸ್ಥೆ ಬೆಂಗಳೂರಿಂದ ಬಂದಿದ್ದೀನಿ. ಆ, ನಮ್ಮ ಒಂದು ಸರ್ವಿಸ್ ಟ್ರಸ್ಟ್ನ ಆಶ್ರಯದಲ್ಲಿ ನಾವು ಸತ್ಯಸಾಯಿ ವೈಷ್ಣವಿ I care centre ಅಂತ ಹೇಳಿ ಹಾಸ್ಪಿಟಲ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದ್ವಿ ಗಿರಿನಗರ ಬೆಂಗಳೂರಲ್ಲಿ. ಅಲ್ಲಿ ಮೇಜರಾಗಿ ನಾವು ಈ ದೊಡ್ಡ ಜನಗಳು, ರೂರಲ್ ಜನ ಪ್ಲಸ್ ಅಲ್ಲಿರೋ ಬಡವರಿಗೆ ಕ್ಯಾಟ್ರಾಕ್ಟ್ ಸರ್ಜರೀಸ್ನ ಪ್ರತಿ ವಾರನೂ ಕೂಡ ನಾವು ಇಪ್ಪತ್ತೈದು ಮೂವತ್ತು ಜನಕ್ಕೆ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡ್ತಾ ಬರ್ತಾ ಇದ್ದೀವಿ. ಇಲ್ಲಿವರೆಗೂ ಸುಮಾರು ಒಂದು ಐದು ಸಾವಿರ ಹೆಚ್ಚು ಜನಕ್ಕೆ ಅದರಿಂದ ಉಪಯೋಗ ಆಗಿದೆ.
ಆ, ಹಲವಾರು ರೂರಲ್ ಏರಿಯಾಗಳಲ್ಲೂ ನಾವು ಕ್ಯಾಂಪ್ ಮಾಡಿ ಅಲ್ಲಿನ ಜನನ ಕರ್ಕೊಂಡೋಗಿ ಸರ್ಜರಿ ಮಾಡಿ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಈ ಮಧ್ಯದಲ್ಲಿ ಸರ್ಕಾರದ ಜೊತೆ ಆಗಲೇ ನಮ್ಮ ಡಾಕ್ಟರ್ ಅನಿತಾ ಅವ್ರು ಹೇಳಿದಾಗೆ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಜೊತೆ ಒಂದು ಕೋಆರ್ಡಿನೇಟ್ ಆಗಿ ನಾವು ಈ ಒಂದು ಮ ರೂರಲ್ ಕರ್ನಾಟಕದ ಈ ರೂರಲ್ ಸ್ಕೂಲ್.
ವತ್ಸಲ ರಮೇಶ್ ಅಂತ.
ಹಾಂ.
ಅಟ್ ಪ್ರೆಸೆಂಟ್ ನಾನು ಝೋನ್ ಚೇರ್ಪರ್ಸನ್ ಆಗಿದ್ದೀನಿ ಲಯನ್ಸ್ ಆರ್ಗನೈಸೇಷನಲ್ಲಿ.
ಹ್ಞೂ. ಹ್ಞೂ ಹ್ಞೂ.
ನಾನು last year D C for C S R ಆಗಿದ್ದೆ.
ಹ್ಞೂ ಹ್ಞೂ.
ಲಾಸ್ಟ್ ಇಯರ್ ನನ್ನ ಪಿ ಎನ್ ಬಿ ಡೆಲ್ಲಿ, ಅಂದರೆ ಪಂಜಾಬ್ national bank housing and finance limited C E O ಅವರ ಪರಿಚಯದ ಮೇರೆಗೆ ನಮಗಲ್ಲಿ ಸಿ ಎಸ್ ಆರ್ಗೆ ಅಪ್ರೋಚ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ತು. When I approach them, ಆವಾಗ ನಮಗೆ ಇದೊಂದು ಪ್ರಪೋಸಲ್, ನಮ್ಮ ವೈಷ್ಣವಿ I hospital ಅವ್ರಿಗೆ ಒಂದು ಮೊಬೈಲ್ I screening unit ತುಂಬ ಅವಶ್ಯಕತೆ ಇತ್ತು. ಯಾಕಂತಂದರೆ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಡಾಕ್ಟರ್ ಅನಿತಾ ಪ್ರಸಾದ್ ಅವರು ಈ ರೂರಲ್ ಏರಿಯಾದಲ್ಲಿ ಅವರು ಪ್ರತಿ ವರ್ಷ ಆಲ್ಮೋಸ್ಟ್ ಒನ್ ಇಯರ್ ಟೂ ಇಯರ್ಸಿಂದ rural area school government school ಮಕ್ಕಳಿಗೆ ಫ್ರೀ I screening ಮಾಡ್ತಾ ಇದ್ದಾರೆ. ಅಪಾರ್ಟ್ ಫ್ರಮ್ that, problem ಇರೋ ಮಕ್ಕಳಿಗೆ ಫ್ರೀ ಸ್ಪೆಕ್ಟಕಲ್ಸು, ಆಮೇಲೆ ಫ್ರೀ ಆಫ್ ಕಾಸ್ಟ್ ಆಪ್ರೇಷನ್ಸ್ ಸಹ ಮಾಡ್ತಾ ಇದ್ದಾರೆ. ತಮ್ಮ ಸ್ವಂತ ವೆಹಿಕಲಲ್ಲಿ ಓಡಾಡಿ ಮಾಡೋದು, ಅಲ್ಲಿ ಮಕ್ಕಳಿಗೆ ತೊಂದರೆ ಇರೋ ಮಕ್ಕಳನ್ನ ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಲ್ಲಿ ಅವರು ಟೈಮು ಸುಮಾರು ಹೊತ್ತು ಅಲ್ಲೇ ಕಾದು ಕೂತು ಆ ಮಕ್ಕಳಿಗೆ ಒಂದು ಟೆಸ್ಟ್ ಮಾಡಿಸಿ ಕರ್ಕೊಂಬರೋದಕ್ಕೆ ತುಂಬ ಟೈಮ್ ವೇಸ್ಟ್ ಆಗ್ತಾಯಿತ್ತು. ಹಾಗಾಗಿ ಇದೊಂದು ಪ್ರಾಜೆಕ್ಟ್ ನಮ್ಮ ತಲೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ವಿಶ್ವನಾಥ್ ಸಾವಂತ್ ಅಂತ.
ಹ್ಞೂ.
ನಾನು ಗುಬ್ಬಿ ಲಯನ್ಸ್ ಸರ್ವಿಸ್ ಟ್ರಸ್ಟ್ನ ಕಾರ್ಯದರ್ಶಿ.
ಹ್ಞೂ ಸರ್.
ಆಮ್, ಬೆಂಗಳೂರಿನ ವೈಷ್ಣವಿ ಸರ್ವಿಸ್ ಟ್ರಸ್ಟಿಂದ ಡಾಕ್ಟರ್ ಅನಿತಾ ಮೇಡಮ್ ಅವರು ಸುಮಾರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮಕ್ಕಳಿಗೆ I screening ಮಾಡೋ ಪ್ರ- ಕಾರ್ಯಕ್ರಮವನ್ನು ತುಂಬ ಯಶಸ್ವಿ ನಡೆಸ್ಕೊಂಡ್ಬಂದಿದ್ದಾರೆ. ವಿಶೇಷವಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನವರು, ಆಮೇಲೆ ನಮ್ಮ ಜಡ್ಸಿ ಆದಂತಹ ವತ್ಸಲಾ ಗೌಡ ಅವರು ಪ- ಇದರಲ್ಲಿ ಅವರ ಸಹಯೋಗದಿಂದ ಈ ವ್ಯಾನನ್ನು ಕೊಟ್ಟಿದ್ದಾರೆ. ಇದು
ನಮಸ್ಕಾರ.
ಮೇಡಮ್, ತಮ್ಮ ಹೆಸರು? ಮೇಡಮ್, ತಮ್ಮ ಹೆಸರು?
ಆ, ನಾನು lion doctor Anita Prasad, Vaishnavi Lion Service Foundation trustee,
Tumakuru madam?
Bengaluru, Girinagar, Bengaluru.
ಬೆಂಗ್ ಹಾಂ ಹಾಂ ಹಾಂ.
ಆ, ನಮ್ದೊಂದು ಆಸ್ಪತ್ರೆ ನಡೆಸ್ತಾ ಇದ್ದೀವಿ, Shri Sathya Sai Vaishnavi Lions Eye Care Centre ಅಂತ.
ಹ್ಞೂ
ಸೊ ನಾವು Health and Family Welfare Department ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ಮೂರು ವರ್ಷದಿಂದ ನಾವು ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಎಲ್ಲ ಮಕ್ಕಳಿಗೆ ಕಣ್ಣಿನ ತಪಾಸಣೆ ಮಾಡಿ, ಅವರಿಗೆ ಉಚಿತವಾಗಿ ಕನ್ನಡಕವನ್ನು ಕೊಟ್ಟು, ಹಾಗೂ ಬೇಕಾದ ಮಕ್ಕಳಿಗೆ ಯಾರಿಗೆ ಶಸ್ತ್ರಚಿಕಿತ್ಸೆ ಬೇಕಾಗಿರುತ್ತೋ ಆ ಶಸ್ತ್ರಚಿಕಿತ್ಸೆ ಪೊರೆದು ಆಪರೇಷನ್ ಮಾಡಿ, I O L ಅಳವಡಿಕೆ ಮಾಡಿ ಆ
ಹ್ಞೂ ಹ್ಞೂ.
ಅಶೋಕ್ ಕುಮಾರ್ ಬರಲಿಲ್ಲ,
ಅಳವಡಿಕೆ ಮಾಡಿ ಕೊಡ್ತಾ ಇದ್ದೀವಿ.
ಅಶೋಕ್ ಬರಲಿಲ್ಲ.
ಎಲ್ಲಾನು ಉಚಿತವಾಗಿ ನಡಿ ನಡೀತಾ ಇದೆ.
ಇದು ತೆಗೆದ್ಬಿಡಿ. ಹಾಂ, ಈಗ ಹೇಳಿ ಮೇಡಮ್.
ಹೋದ ವರ್ಷ ನಾವು ತುಮಕೂರು ಜಿಲ್ಲೆ ಐದು ತಾಲೂಕು ಮಾಡಿದ್ವಿ. ಸೊ ಈ ವರ್ಷ ಇನ್ನು ಐದು ತಾಲೂಕು ಮಾಡ್ತಾ ಇದ್ದೀವಿ. ಅದರಲ್ಲಿ
ಹೋದ ವರ್ಷ ಇದು ಹೋದ ವರ್ಷ ಯಾವ್ದಾವ್ದು ಮಾಡಿದ್ರಿ ಮೇಡಮ್?
Hello hello
ಐದು ತಾರೀಕು.
ಹೋದ ವರ್ಷ Koratagere,
hello hello
ಹ್ಞೂ
ಚಿಕ್ಕನಾಯಕನಹಳ್ಳಿ, ತಿಪಟೂರು, ಪಾವಗಡ, Madhugiri ಈ ಐದು ತಾಲೂಕು ಮಾಡಿದ್ವಿ.
hello hello hello
ಅಲ್ಲಿ ಒಂದು ಲಕ್ಷ ಮಕ್ಕಳ ತಪಾಸಣೆ ಮಾಡಿ ಐದು ಸಾವಿರ ಮಕ್ಕಳಿಗೆ ಕನ್ನಡಕ ಕೊಟ್ಟು, ಹಾಗೆ ಹತ್ತು ಮಕ್ಕಳಿಗೆ ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡಿಸಿ ಅವರಿಗೆ I O L ಅಳವಡಿಕೆ ಮಾಡಿದ್ದೀವಿ.
check check check.
ಹ್ಞೂ
ಸೊ ಈ ವರ್ಷ ಕೂಡ ನಾವು ಅದೇ ರೀತಿ ಇನ್ನು ಐದು ತಾಲೂಕು ಅಂದರೆ ತುರುವೇಕೆರೆ, ಶಿರಾ, ಆಮೇಲೆ ಗುಬ್ಬಿ, ತುಮಕೂರು,
ಹಾಂ
ಇಲ್ಲ,
ಅಲ್ಲ ಅಲ್ಲ ಒಂದು ನಿಮಿಷ, ಕುಣಿಗಲ್,
ಬಂದಿದ್ದೀವಿ ಸ್ಕೂಲ್ ಹತ್ರ ಬಾ,
ಹ್ಞೂ ಸರಿ.
ಈ ಐದು ತಾಲೂಕಿಗೆ ಮಾಡ್ತಾ ಇದ್ದೀವಿ.
ಎಲ್ಲಿದೆಯಾ?
ಸೊ ನಮಗೆ ಹೋದ ವರ್ಷ ವತ್ಸಲಾ ಗೌಡ ನಮ್ಮ district chairperson for C S R ಅಂತ ಹೋದ ವರ್ಷ ಅವರು ನೇಮಿತಗೊಂಡಿದ್ದರು. ಅವರು ನಮ್ಮ ಈ ಕೆಲಸವನ್ನು ಮೆಚ್ಚಿಕೊಂಡು ನಮ್ಮ ನಿಕಟಪೂರ್ವ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಮೋಹನ್ ಕುಮಾರ್ ಅವರ ಜೊತೆ ಡಿಸ್ಕಸ್ ಮಾಡಿ ನಮ್ಮ ಈ ಒಂದು ಒಳ್ಳೆ ಕೆಲಸಕ್ಕೆ ಅವರು ನಮಗೆ ಈ ವ್ಯಾನನ್ನು ಒದಗಿಸುವ ಮೂಲಕ ಒಂದು ಪ್ರಯತ್ನ ಮಾಡಿದರು. ಅದು ಸಿ ಎಸ್ ಆರ್ ಫಂಡಿಂಗಿಂದ ಬಂದಿರೋದು ನಮಗೆ ಈ ಮೊಬೈಲ್ ಸ್ಕ್ರೀನಿಂಗ್ ಯೂನಿಟ್ಟು. ಇದನ್ನು ಸ್ಪಾನ್ಸರ್ ಮಾಡಿದವರು P N B housing finance limited ಅವರು. ಸೊ ನಾವು ತುಂಬ ವತ್ಸಲಾ ಗೌಡ, ಲಯನ್ ಮೋಹನ್ ಕುಮಾರ್ ಸರ್ ಹಾಗೂ P N B housing finance ಅವರಿಗೆ ತುಂಬ ಆಭಾರಿಯಾಗಿದ್ದೇವೆ. ಯಾಕಂದರೆ ಇಷ್ಟು ದಿನ ನಾವು ಯಾವುದೇ ಮಕ್ಕಳಿಗೆ ತೊಂದರೆ ಆದರೆ ಹತ್ತಿರ ಇರೋ ಒಂದು ಯಾವುದಾದ್ರೂ ಒಂದು ಆಸ್ಪತ್ರೆಗೆ ನಾವು ಕಳಿಸ್ಬೇಕಾಗಿತ್ತು. ಬಟ್ ಇವಾಗ ಈ ವ್ಯಾನ್ ಇಲ್ಲೇ ಇರೋದ್ರಿಂದ ಎಲ್ಲ ಚೆಕಪ್ ಮಾಡಿ ಶಸ್ತ್ರಚಿಕಿತ್ಸೆ ಬೇಕಾದಾಗ ಮಾತ್ರ ಬೇರೆ ಆಸ್ಪತ್ರೆಗೆ ನಾವು ರೆಫರ್ ಮಾಡ್ಬೋದು. ಮಿಕ್ಕಿದ ಎಲ್ಲ ಟ್ರೀಟ್ಮೆಂಟು ನಮಗೆ ಇಲ್ಲೇ ಮಾಡೋ ಒಂದು ಸೌಲಭ್ಯ ಆಗುತ್ತೆ. ಹಾಗೂ ಮಕ್ಕಳಿಗೂ ಒಂದು ಅನುಕೂಲ, ಆಮೇಲೆ ಪೋಷಕರಿಗೂ ಒಂದು ಅನುಕೂಲ. ಯಾಕಂದರೆ ಅವರು ಎಲ್ಲೋ ಹೋಗಿ ದೂರ ದೂರಿಗೆ ಹೋಗಿ.